ವೃಷಭ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನೀವು ವೃಷಭ ರಾಶಿಯವರಾಗಿದ್ದು ಜನಾಕರ್ಷಣೆಯನ್ನು ಬಯಸ್ತಾ ಇದ್ರೆ, ಅಂದರೆ ನಿಮಗೆ ತುಂಬ ಸುಲಭವಾಗಿ ಅರ್ಥ ಆಗೋಂಗೆ ಹೇಳ್ತೇನೆ. ನೀವು ಬಿಸ್ನೆಸ್ ಮಾಡುವಂಥ ವೃಷಭ ರಾಶಿಯವರಾದರೆ ಏನು ಬಯಸ್ತೀರಿ? ಎಲ್ಲರೂ ನಿಮ್ಮ ಅಂಗಡಿಗೆ ಬಂದು ವ್ಯವಹಾರ ಮಾಡಲಿ, ನಿಮ್ಮ ಹತ್ರ ಬಂದು ಬಿಸ್ನೆಸ್ ಮಾಡಲಿ, ನಿಮ್ಮ ಹತ್ರ ವ್ಯವಹಾರ ಅಂದರೆ ನಿಮ್ಮ ಮೂಲಕ, ಯಾಕಂದ್ರೆ ನಿಮ್ಗೆ ಎಷ್ಟು ವ್ಯವಹಾರ ಜಾಸ್ತಿ ಆಗುತ್ತೋ ಅಷ್ಟು ಲಾಭ ನಿಮಗೆ ಜಾಸ್ತಿ ಆಗುತ್ತೆ. ಸೊ ಆದ್ದರಿಂದ ನೀವು ಅಂಗಡಿ ನಡೆಸೋರಾಗಿರಲಿ, ಅಂದರೆ ಚಿಕ್ಕ ಪುಟ್ಟ ಯಾವುದೋ ಹೋಟ್ಲು ಇತ್ಯಾದಿ ಮತ್ತೊಂದು ಯಾವುದೇ ಅಂಗಡಿ ನಡೆಸೋರಾಗಿರಲಿ, ಅಥವಾ ದವಸ ಧಾನ್ಯ ಯಾವುದೋ ಒಂದು ಅಂಗಡಿ ನಡೆಸೋರಾಗಿರಲಿ, ಅಥವಾ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಬಿಸ್ನೆಸ್ ಮೆನ್ ಆಗಿರಲಿ, ನೀವು ಕ ಬಯಸೋದೇನು? ಜನಾಕರ್ಷಣೆ. ಜನ ಎಷ್ಟು ನಿಮ್ಮ ಹತ್ರ ಬರ್ತಾರೋ ಅಷ್ಟು ನಿಮಗೆ ಬಿಸ್ನೆಸ್ ಜಾಸ್ತಿ ಆಗುತ್ತೆ. ಸೊ ಜನಾಕರ್ಷಣೆ ಬಯಸ್ತೀರಿ. ಬರೀ ಬಿಸ್ನೆಸ್ ಮಾಡೋರಲ್ಲ, ನೀವು ಜಾಬ್ ಮಾಡೋರಾಗಿದ್ದರೆ ಜಾಬ್ ಮಾಡೋರಿಗೆ ಎಷ್ಟು ಜನಾಕರ್ಷಣೆ ಇರ್ತದೆ. ಬ್ಯಾಂಕಲ್ಲಿ ಜಾಬ್ ಮಾಡ್ತಾರೆ, ಜನಾಕರ್ಷಣೆ ಜಾಸ್ತಿ ಆದರೆ ಏನಾಗುತ್ತೆ ಅವರಿಗೆ? ಅವ್ರು ಎಫ್ ಡಿಗಳು ತರ್ಬೋದು, ಆರ್ ಡಿಗಳು ತರ್ಬೋದು, ಇನ್ಶೂರೆನ್ಸ್ಗಳು ಮಾಡಿಸ್ಬೋದು, ಮತ್ತೊಂದು ಮಾಡಿಸ್ಬೋದು, ಇನ್ನೊಂದು ಮಾಡಿಸ್ಬೋದು. ಯಾವುದೇ ರೀತಿ ಜಾಬ್, ನಾನು ಬರೀ ಬ್ಯಾಂಕ್ ಅಂತಲ್ಲ, ನೀವು ಯಾವುದೇ ಜಾಬ್ ಮಾಡುವ ವೃಷಭ ರಾಶಿಯವರಾದರೂ ಜಾಬಲ್ಲಿ ನಿಮಗೊಂದಿಷ್ಟು ಟಾರ್ಗೆಟ್ ಅಂತ ಕೊಟ್ಟಿರ್ತಾರೆ, ಇಷ್ಟು ಕೆಲಸ ಆಗಬೇಕು, ಇಷ್ಟು ಮೀಟ್ ಮಾಡ್ಬೇಕು ನೀನು ಟಾರ್ಗೆಟ್ನ ಅಂತ. ಸೊ ಆ ಟಾರ್ಗೆಟ್ ರೀಚ್ ಮಾಡಬೇಕು ಅಂದರೆ ಜನಾಕರ್ಷಣೆ ಚೆನ್ನಾಗಿರ್ಬೇಕು. ಎಷ್ಟು ಜನಾಕರ್ಷಣೆ ಮತ್ತ ಆಗುತ್ತೋ ಅಷ್ಟು ಈಸಿಯಾಗಿ ಜಾಬ್ ಮಾಡುವಂಥ ವೃಷಭ ರಾಶಿಯವರು ಅವ್ರ ಟಾರ್ಗೆಟ್ನ ಅಚೀವ್ ಮಾಡಲಿಕ್ಕೆ ತುಂಬ ಅನುಕೂಲ ಆಗುತ್ತೆ ಅವರಿಗೆ. ನೀವು ಜನಾಕರ್ಷಣೆ ಚೆನ್ನಾಗಿಟ್ಟಾಗ ತುಂಬ ಚೆನ್ನಾಗಿ ಸಮಾಜ ನಿಮ್ಮನ್ನು ಒಪ್ಪುತ್ತೆ. ಒಂದು ಫೇಸ್ಬುಕ್ ಪೇಜ್ನ ಫೋಟೋ ಹಾಕಿದ್ರು, ಇನ್ಸ್ಟಾಗ್ರಾಮಲ್ಲಿ ಒಂದು ಫೋಟೋ ಹಾಕಿದ್ರೆ ನೀವು ಏನಕ್ಕೆ ಹಾಕ್ತೀರಿ ಹೇಳಿ? ಜನ ಲೈಕ್ ಮಾಡ್ದೆ, ನನಗೆ ಇಷ್ಟು ಲೈಕ್ ಬಂತು, ಇಷ್ಟು ಶೇರ್ ಬಂತು. ಜನಾಕರ್ಷಣೆ ಇದ್ದರೆ ಆಗುತ್ತಲ್ಲಿ. ಅಲ್ಲಿ ಜನಾಕರ್ಷಣೆನೇ ಇಲ್ಲದೆ ಅಲ್ಲಿ ಹೇಗೆ ನಿಮಗೆ ಏನೋ ಪ್ರಖ್ಯಾತಿ, ಫೇಮಸ್ ಹೇಗಾಗ್ಲಿಕ್ಕೆ ಸಾಧ್ಯ? ಜನಾಕರ್ಷಣೆ ಇದ್ದರೆ ಸಾಧ್ಯ. ನೀವು ಗಮನಿಸಬೇಕಾದಂಥ ವಿಚಾರ, ಜನಾಕರ್ಷಣೆ ಅನ್ನುವಂಥದ್ದು ವೃಷಭ ರಾಶಿಯವರಿಗೆ ಪ್ರತಿಯೊಂದು ವಿಚಾರದಲ್ಲೂ ಬೇಕು, ಪಾಸಿಟಿವ್ ಆಗಬೇಕು. ತುಂಬ ಕ್ಲೋಸ್ ಫ್ರೆಂಡ್ಸ್ ಇದ್ದಾರೆ, ಇದ್ದೀರಿ ನೀವು, ಜಗಳ ಮನಸ್ತಾಪ ಆಗೋಯ್ತು, ನಿಮ್ಮಲ್ಲಿ ಒಬ್ರಿಗೊಬ್ರಿಗೆ ಮಾತಿಲ್ಲ, ನೀವು ಒಳಗಡೆ ಅನ್ಸುತ್ತೆ ನನಗೆ ಅವ್ರು ಬೇಕು, ನನಗೆ ಅವ್ರ ಜೊತೆಗೆ ಫ್ರೆಂಡ್ಶಿಪ್ ಬೇಕು ನನಗೆ ಅಂತ, ಅಥವಾ ಅವ್ರ ಜೊತೆಗೆ ಚೆನ್ನಾಗಿರಬೇಕು ಅಂತ. ಬಟ್ ನಿಮ್ಮ ಈಗೋನೋ ಅವ್ರ ಈಗೋನೋ ಅಡ್ಡ ಬರುತ್ತೆ. ಸೊ ಮತ್ತೆ ವಾಪಸ್ ಸಂಧಾನ ಆಗಲ್ಲ. ನೀವು ಅವ್ರ ಮುಖ ನೋಡಲ್ಲ, ಅವ್ರು ನಿಮ್ಮ ಮುಖ ನೋಡಲ್ಲ, ಮಾತಾಡಲ್ಲ, ಫೋನ್ ಇಲ್ಲ, ವಾಟ್ಸಪ್ ಇಲ್ಲ, ಏನೂ ಇಲ್ಲ. ಏನು ಅಲ್ಲಿ ಒಂದು ಜನಾಕರ್ಷಣೆ ಇದ್ದಿದ್ರೆ, ನಿಮ್ಮಲ್ಲಿ ಒಂದು ಆಕರ್ಷಣೆ ಇದ್ದಿದ್ರೆ ವಾಪಸ್ ಎಲ್ಲ ಏನೋ ಮ್ಯಾಗ್ನೆಟ್ ಥರ ವಾಪಸ್ ನಿಮ್ಮ ಕಡೆ ಬರೋದು. ಆ ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗಬೇಕು ಅಂತಂದಾಗ ನೀವು ಕೆಲವಿಷ್ಟು ಗುಣ ಸ್ವಭಾವಗಳನ್ನು ಬಳಸ್ಕೊಳ್ಬೇಕು, ಅಭ್ಯಾಸಗಳನ್ನು ಬಳಸ್ಕೊಳ್ಬೇಕು, ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಜನ ತುಂಬ ಚೆನ್ನಾಗಿ ನಿಮ್ಮತ್ತ ಜನಾಕರ್ಷಣೀಯವಾಗತ್ತೆ. ಪ್ರತಿಯೊಬ್ಬರಿಗೂ ಆಕರ್ಷಣೆ. ನೀವು ಯಾವುದೇ ವೃತ್ತಿಯನ್ನು ಮಾಡೋರಾಗಿರಲಿ, ನೀವು ಲಾಯರ್ ಆಗಿರಿ, ಡಾಕ್ಟರ್ ಆಗಿರಿ, ಟೀಚರ್ ಆಗಿರಿ, ಲೆಕ್ಚರರ್ ಆಗಿರಿ, ನೀವು ಯಾವುದೋ ಒಂದು ಆಫೀಸಲ್ಲಿ ಕೆಲಸ ಮಾಡಿ, ನೀವು ಏನೇ ಆಗಿರಿ, ಜನಾಕರ್ಷಣೆ ಇದ್ದರೆ ನಿಮಗೆ ಹೆಚ್ಚಿನ ವ್ಯಾಲ್ಯೂ.
ನಿಮಗೆ ಹೆಚ್ಚಿನ ವ್ಯಾಲ್ಯೂ ಬರೋದು ಯಾವಾಗ? ಎಲ್ಲ ನಿಮ್ಮ ಆಕರ್ಷಿತರಾಗಿ ನಿಮಗೆ ಪ್ರಾಧಾನ್ಯತೆ ಕೊಟ್ಟಾಗ. ಆಕರ್ಷಿತರಾದಾಗ ಪ್ರಾಧಾನ್ಯತೆ ಕೊಟ್ಟೇ ಕೊಡ್ತಾರೆ, ಫಸ್ಟ್ you first you ಅಂತ, ಮೊದಲು ನೀವು ಮೊದಲು ನೀವು ಮೊದಲು ನೀವು ಅಂತಾರೆ. ಸೊ ಅದರಿಂದ ಆ ಜನಾಕರ್ಷಣೆ ಅನ್ನುವಂಥದ್ದು ವೃಷಭ ರಾಶಿಯವರಲ್ಲಿ ಬರಬೇಕು. ಜಾತಕದ ರೀತಿಯ ನೋಡ್ಲಿಕ್ಕೆ ಹೋದ್ರೆ ಜಾತಕದಲ್ಲಿ ನಿಮ್ಮ ರಾಶ್ಯಾಧಿಪತಿಯಾಗಿರತಕ್ಕಂಥ ಶುಕ್ರ, ಗೊತ್ತಾಯ್ತಲ್ವಾ? ಶುಕ್ರನ ಪ್ರಭಾವದಿಂದ ವೃಷಭ ರಾಶಿಯವರೆಲ್ಲರೂ ಎಲ್ಲರನ್ನೂ ಅವರತ್ತ ಸೆಳೀತಾ ಇರ್ತಾರೆ. ಎಲ್ಲರನ್ನೂ ಪ್ರತಿಯೊಬ್ಬರು ಅವರತ್ತ ಆಕರ್ಷಿತರಾಗ್ತಾರೆ ಅಂದ್ರೆ ಶುಕ್ರನ ಪ್ರಭಾವ ತುಂಬ ಚೆನ್ನಾಗಿರುತ್ತೆ ವೃಷಭ ರಾಶಿಯವರ ಮೇಲೆ ಇದ್ದಾಗ. ಅದು ತುಂಬ ಚೆನ್ನಾಗಿ ಜಾಸ್ತಿ ಅದು ಆಕರ್ ಜನಾಕರ್ಷಣೆ ಆಗುತ್ತೆ. ಅದಕ್ಕೆ ನಾನು ಸಿಂಪಲ್ ವಿಶೇಷ ಪರಿಹಾರಗಳನ್ನ ಈಗ ಹೇಳ್ತೇನೆ, ಆಯಿತಾ? ಇದರಲ್ಲಿ ಬಹಳ ಮುಖ್ಯವಾಗಿ ಮುಖದ ತುಂಬ ನಗು ಇರಬೇಕು. ನಿಮಗೆ ಏನಾಗುತ್ತೆ, ನಿಮ್ಮ ರಾಶಿಯಲ್ಲಿ ಕುಜ ಇದ್ದು ಬಿಟ್ರೆ, ನಿಮ್ಮ ರಾಶಿಗೆ ಕುಜನ ದೃಷ್ಟಿ ಇದ್ದು ಬಿಟ್ರು ಸಹ ಸ್ವಲ್ಪ ಉಗ್ರ ಸ್ವಭಾವ ಮಾಡುತ್ತೆ, ಸಿಟ್ಟು ಸಿಡುಕು ಬಂದ್ಬಿಡುತ್ತೆ. ಸಿಟ್ಟು ಸಿಡುಕು ಯಾರಲ್ಲಿರುತ್ತೋ ಅವ್ರ ಹತ್ರ ಜನ ಆಕರ್ಷಿತರಾಗಲ್ಲ. ಅವ್ರ ಕಡೆ ಆಗಬೇಕು ಅಂದ್ರೆ ಮತ್ತೊಂದೇನಾದ್ರು ಒಂದು ದಿವ್ಯ ಶಕ್ತಿ ಇರಬೇಕು ಅವ್ರ ಹತ್ರ. ಅವಾಗ ಎಷ್ಟೇ ಸಿಟ್ಟು ಸಿಡುಕು ಇದ್ರೂ ಜನ ಅವ್ರ ಹತ್ರ ಆಕರ್ಷಿತರಾಗ್ತಾರೆ. ಬಟ್ ಆಕರ್ಷಣೆ ನಿಮ್ಮತ್ತ ಆಗ್ತಕ್ಕಂಥದ್ದು ಬಹಳ ಪ್ರಮುಖವಾಗಿರ್ತದೆ. ಯಾವುದೇ ವೃತ್ತಿ, ಯಾವುದೇ ಬಿಸ್ನೆಸ್ ಏನೇ ಮಾಡ್ಕೊಂಡಿದ್ರು, ಗಂಡ ಹೆಂಡತಿ ಹೌಸ್ ವೈಫ್ ಕೂಡ ಬೇಕಾಗ, ಯಾಕಂದ್ರೆ ಗಂಡ ಹೆಂಡತಿ ಮಧ್ಯೆ ಜಗಳ ಮನಸ್ತಾಪಗಳು ಜಾಸ್ತಿ ಆಗ್ಬಿಟ್ಟಿರುತ್ತೆ. ಗಂಡ ನನ್ನನ್ನು ಮಾತಾಡಿಸ್ತಾ ಇಲ್ಲ, ಗಂಡ ನನ್ನ ಬಗ್ಗೆ ಕೇರ್ ತಗೊಳ್ತಾ ಇಲ್ಲ, ಗಂಡ ನನ್ನ ನೋಡ್ರೆ ದಿನ ಬಿಟ್ಟು ಜಗಳ ಮಾಡ್ತಾನೆ, ನಾನು ಇದ್ರೆ ಸಾಕು ಜಗಳ ಮಾಡ್ತಾನೆ ಗಂಡ. ಇದೇ ಸೇಮ್ ಕೆಲವಷ್ಟುಗಳ ಏನೋ ಗಂಡಂದಿರು ಹೇಳ್ತಾರೆ ಹೆಂಡತಿ ಬಗ್ಗೆ, ನನ್ನ ಹೆಂಡ್ತಿನ ಯಾಕೋ ನನ್ನ ನೋಡಿದ್ರೆ ನನಗೆ ನನ್ನ ನನ್ನ ಮೇಲೆ ಅವರಿಗೆ ಇಂಟ್ರೆಸ್ಟೇ ಇಲ್ಲ, ನನ್ನ ಹೆಂಡ್ತಿಗೆ ನಾನು ಒಂದ್ಸರಿ ಮಾತಾಡ್ಸಲ್ಲ, ಒಂದು ಅಡುಗೆ ಕರೆಕ್ಟಾಗಿ ಮಾಡಲ್ಲ, ಮಾಡಿ ಕುಕ್ಬಿಟ್ಟು ಹೋಗ್ಬಿಟ್ಟಿರ್ತಾಳೆ, ಯಾಕೆ ನನ್ನ ಕಂಡ್ರೆ ಯಾಕೆ ನನ್ನ ಹೆಂಡ್ತಿಗೆ ಅಷ್ಟು ಸಿಟ್ಟು ಅಂತ. ಅಲ್ಲಿ ಜನಾಕರ್ಷಣೆ ಇಬ್ಬರ ಮಧ್ಯದಲ್ಲಿ ಇಲ್ಲ, ಆಕರ್ಷಣೆಯೇ ಇಲ್ಲ ಅವ್ರ ಅವರಿಬ್ಬರ ಮಧ್ಯದಲ್ಲಿ. ಸೊ ಪ್ರತಿಯೊಬ್ಬ ಮನುಷ್ಯನಿಗೂ, ಪ್ರತಿಯೊಬ್ಬ ರಾಶಿಯರಿಗೂ, ವಿಶೇಷವಾಗಿ ನೀವು ವೃಷಭ ರಾಶಿಯವ್ರ ಬಗ್ಗೆ ಮಾತಾಡೋರು ಸಹ ಒಂದು ದಾಂಪತ್ಯ ಕಲಹ ಆಗಿದ್ರು ಕೂಡ ಜನಾಕರ್ಷಣೆ ಇದ್ದಾಗ ದಾಂಪತ್ಯ ಕಲಹಗಳನ್ನು ಅವಾಯ್ಡ್ ಮಾಡಬೇಕು, ಮಾಡಬಹುದು ಆರಾಮಾಗಿ. ಜನಾಕರ್ಷಣೆ ಇದ್ದಾಗ ದಾಂಪತ್ಯ ಕಲಹಗಳನ್ನು ಅವಾಯ್ಡ್ ಮಾಡಬಹುದು. ಜಗಳ ಮಾಡಿ ನೀವು ಇದೇನಾಗುತ್ತೆ, ಯಾರ ಹತ್ರ ಒಬ್ಬರ ಹತ್ರ ಸಾಲ ಬೇಕಾಗತ್ತೆ ನಿಮಗೆ, ಹೋಗಿ ಕೂತ್ಕೊಂಡು ನಾನು ಸಾಲ ಕೇಳಲ್ಲ ಅಂತಂದಾಗ ಆ ವ್ಯಕ್ತಿ ನಿಮ್ಮ ಆಕರ್ಷಿತ ಆತ ಸಾಲ ಕೊಡ್ತಾನೆ. ನಿಮಗೆ ಪ್ರಮೋಷನ್ ಬೇಕು, ಆ ವ್ಯಕ್ತಿ ನಿಮ್ಮ ಆಕರ್ಷಿತರಾಗಿ ಚೆನ್ನಾಗಿದ್ರೆ ನಿಮಗೆ ಪ್ರಮೋಷನ್ ಸಿಗ್ಬೋದು. ನಿಮಗೆ ಸ್ಯಾಲ್ರಿ ಹೈಕ್ ಬೇಕು, ಆ ವ್ಯಕ್ತಿ ನಿಮ್ಮ ಹತ್ರ ತುಂಬ ಚೆನ್ನಾಗಿದ್ರೆ ಮಾತ್ರ, ನಿಮ್ಮ ಬಗ್ಗೆ ಒಂದು ಸ್ವಲ್ಪ ವಿಶೇಷ ಕಾಳಜಿ ಇದ್ದರೆ ನಿಮಗೆ ಸ್ಯಾಲ್ರಿ ಹೈಕ್ ಕೊಡ್ತಾನೆ. ಇಲ್ಲಾಂದ್ರೆ don't show your face, ನಿನ್ನ ಮುಖ ತೋರಿಸ್ಕೊಂಡು ನಡೆಯತ್ಲಾಗಿ ನಿನ್ನ ಕೆಲಸದಲ್ಲಿ ಇಟ್ಕೊಂಡ್ರೆ ದೊಡ್ಡದು ಅನ್ನೋ ಹತ್ರ ನಮ್ಮನ್ನು ಬೈದು ಓಡಿಸ್ಬಿಟ್ರೆ ಏನು ಪ್ರಯೋಜನ? ಸೊ ಆದ್ದರಿಂದ ಜನಾಕರ್ಷಣೆ ಇದ್ದಾಗ ಪ್ರತಿಯೊಂದು ವಿಚಾರದಲ್ಲೂ ಬೇಕಾಗ್ತದೆ. ಆಫೀಸಲ್ಲಿ ಬೇಕಾಗ್ತದೆ ಅಂತ ಅದಕ್ಕೆ ಹೇಳಿದ್ದು. ನೆಮ್ಮದಿಯಾಗಿ ಮೇಲಧಿಕಾರಿಗಳ ಜೊತೆಗೋ ಸಹಪಾಠ ಸಹೋದ್ಯೋಗಿಗಳ ಜೊತೆಗೋ ನೆಮ್ಮದಿಯಿಂದ ಬಿಸ್ನೆಸ್ ಮಾಡಿ ಟಾ ಏನೋ ವ್ಯವಹಾರಗಳು ಮಾಡಿ ಟಾರ್ಗೆಟ್ ಅಚೀವ್ ಮಾಡಿ ನಿಮ್ಮ ಸ್ಯಾಲ್ರಿಯನ್ನು ಕರೆಕ್ಟಾಗಿ ತಗೋಬೇಕು ಅಂತಂದ್ರೂ ಜನಾಕರ್ಷಣೆ ಬಹಳ ಮುಖ್ಯವಾಗಿಬಿಡುತ್ತೆ. ಸೊ ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕು. ನೀವು ಡಾಕ್ಟರ್ ಇದ್ದರೂ ಬೇಕು, ನೀವು ಲಾಯರ್ ಇದ್ದರೂ ಬೇಕು, ನೀವು ಯಾವುದೇ ವೃತ್ತಿ ಮಾಡ್ಕೊಂಡಿರಿ, ನೀವು ಜನಾಕರ್ಷಣೆ ಇದ್ದಷ್ಟು ನಿಮಗೆ ವ್ಯವಹಾರಗಳು ಜಾಸ್ತಿ ಆಗ್ತಾ ಇರ್ತವೆ, ನಿಮ್ಮನ್ನು ಹುಡುಕೊಂಡು ಜನ ಬರ್ತಾ ಇರ್ತಾರೆ.
ಸೊ ಈ ಜನಾಕರ್ಷಣೆ ಅನ್ನುವಂಥದ್ದು ವೃಷಭ ರಾಶಿಯವರಲ್ಲಿ ಜಾಸ್ತಿ ಆಗಬೇಕು. ಶುಕ್ರನ ಪ್ರಭಾವ ನಾನು ಆಗಲೇ ಹೇಳಿದೆ. ಸೊ ಪ್ರತಿದಿನ ಬೆಳಗ್ಗೆ ಎದ್ದು ನೀವು ಲಲಿತಾ ಸಹಸ್ರನಾಮ ಕೇಳಿಸ್ಕೊಳ್ಳಿ, ತುಂಬ ಒಳ್ಳೆಯದು, ತುಂಬ ತುಂಬ ಪವರ್ಫುಲ್ಲು. ಇಲ್ಲ ದುರ್ಗಾ ಅಷ್ಟೋತ್ತರವನ್ನು ಪಠಿಸಿ, ತುಂಬ ಒಳ್ಳೆಯದು, ಜನಾಕರ್ಷಣೆ ತುಂಬ ಚೆನ್ನಾಗಿರುತ್ತೆ. ವೃಷಭ ರಾಶಿಯವರು ದುರ್ಗಾ ಅಷ್ಟೋತ್ತರ, ಲಲಿತಾ ಸಹಸ್ರನಾಮ ಎಷ್ಟು ಜಾಸ್ತಿ ಪಠನೆ ಮಾಡಿದ್ರೆ ಅಥವಾ ಎಷ್ಟು ಜಾಸ್ತಿ ಕೇಳಿಸ್ಕೊಂಡ್ರೆ ಅಷ್ಟು ಜನಾಕರ್ಷಣೆ ಜಾಸ್ತಿ ಆಗುತ್ತೆ ಅವರಲ್ಲಿ. ಯಾವ ವೃಷಭ ರಾಶಿಯವರ ಹಣೆಯಲ್ಲಿ ಭ್ರುವೋರ್ ಮಧ್ಯೆ, ಎರಡು ಹುಬ್ಬುಗಳ ಮಧ್ಯದಲ್ಲಿ ಕುಂಕುಮಾರ್ಚನೆ ಮಾಡಿದ, ಅಂದರೆ ಅಮ್ಮನವರಿಗೆ ಕುಂಕುಮಾರ್ಚನೆ ಮಾಡಿದ ಕುಂಕುಮ ಇರ್ತದೆಯೋ ಆ ವೃಷಭ ರಾಶಿ. ಇನ್ನು ಕೆಲವು ಬೇರೆ ಬೇರೆ ರಾಶಿಗಳಿದ್ದಾವೆ, ಆಯಾ ರಾಶಿಗಳ ಹೆಸರು ಹೇಳ್ತೇನೆ, ಅವ್ರವ್ರ ವಿಡಿಯೋಗಳು ಮಾಡಿದಾಗ ಹೇಳ್ತೇನೆ ಯಾವ ರಾಶಿಗಳು ಅಂತ. ವೃಷಭ ರಾಶಿಯವರಿಗೆ ಪರ್ಟಿಕ್ಯುಲರ್ ಆಗಿ ಎರಡು ಹುಬ್ಬುಗಳ ನಡುವೆ ಅಮ್ಮನವರಿಗೆ, ದುರ್ಗಾದೇವಿಗೆ ಕುಂಕುಮಾರ್ಚನೆ ಮಾಡಿದ ಕುಂಕುಮ ಅವರ ಹಣೆಯಲ್ಲಿದೆ ಅಂದರೆ ಜನ ಆಕರ್ಷಿತರು ತುಂಬ ಜಾಸ್ತಿ ಆಕರ್ಷಿತರಾಗ್ತಾರೆ. ಸಾಮಾನ್ಯವಾಗಿ ಏನಾಗ್ಬಿಡುತ್ತೆ, ಇವತ್ತು ನಾನು ನಾನ್ ವೆಜ್ ತಿಂದ್ಬಿಟ್ಟೆ, ಬೆಳಗ್ಗೆ ಎದ್ದು ಏನೋ ಬೇರೆ ಏನೋ ತಿಂದ್ಬಿಟ್ಟೆ, ಇವತ್ತು ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಇವತ್ತು ಅಲ್ಲಿ ಹೋಗಿ ಅವಾಯ್ಡ್ ಮಾಡ್ತಾರೆ. ಸೊ ಅದನ್ನು ಬಿಡಬೇಕು, ಅಂದರೆ ತಿನ್ನೋದನ್ನು ಬಿಡಬೇಕು, ದೇವಸ್ಥಾನಕ್ಕೆ ಹೋಗಬೇಕು, ಅಮ್ಮನವ್ರ ದೇವಸ್ಥಾನ. ಅದು ಶುಕ್ರವಾರ ಶುಕ್ರವಾರ ಕುಂಕುಮಾರ್ಚನೆ ಮಾಡಿ ಆ ಕುಂಕುಮವನ್ನು ಹಣೆಯಲ್ಲಿ ಇಟ್ಕೊಂಡ್ರೆ ಭ್ರುವರ ಮಧ್ಯೆ, ಎರಡು ಹುಬ್ಬುಗಳ ಮಧ್ಯೆ ಇಟ್ಕೊಂಡು ತುಂಬ ಚೆನ್ನಾಗಿ ಜನಾಕರ್ಷಣೆ ಆಗುತ್ತೆ, ಗೊತ್ತಾಯ್ತಲ್ವಾ? ಸೊ ಅದರಿಂದ ಕೆಲವ್ರಿಗೆ ಏನಾಗ್ಬಿಡುತ್ತೆ, ಲೇಡೀಸ್ಗೆ ಆಗಲಿ, ಅವ್ರನ್ನ ನಾವು ಮುಟ್ಟು ಪೀರಿಯಡ್ಸ್ ಇದೆ ಹೋಗೋಕ್ಕಾಗಲ್ಲ ಅಂತಲೋ, ಅಥವಾ ಗಂಡಸರು ನಾನ್ ವೆಜ್ ತಿಂದ್ಬಿಟ್ಟೆ ಹೋಗೋಕ್ಕಾಗಲ್ಲ, ಈ ಥರ ಬೇರೆ ಬೇರೆ ಇರುತ್ತೆ. ಅದನ್ನು ಅವಾಯ್ಡ್ ಮಾಡಲಿಕ್ಕೂ ಇನ್ನೊಂದು ಪರಿಹಾರ, ವಿಶೇಷ ಪರಿಹಾರ ಹೇಳ್ತೇನೆ, ಈ ವಿಡಿಯೋ ಎಂಡಲ್ಲಿ ಹೇಳ್ತೇನೆ. ಸೊ ಹೀಗೆ ನಾನು ಒಂದು ವಿಶೇಷ ಪರಿಹಾರವನ್ನು ತಿಳಿಸ್ತೇನೆ. ಭ್ರುವೋರ್ ಮಧ್ಯೆ, ಎರಡು ಹುಬ್ಬುಗಳ ನಡುವೆ ಶುಕ್ ಶುಕ್ರವಾರದ ದಿವಸ ಅಮ್ಮನವರಿಗೆ ಕುಂಕುಮಾರ್ಚನೆ ಮಾಡಿದ ಕುಂಕುಮ ನಿಮ್ಮ ಹಣೆಯಲ್ಲಿ ಇರಬೇಕು. ಪ್ರತಿನಿತ್ಯ ಬೆಳಗ್ಗೆ ಎದ್ದು ಸ್ನಾನ ಆದ ಮೇಲೆ ದುರ್ಗಾ ಅಷ್ಟೋತ್ತರ, ಲಲಿತಾ ಸಹಸ್ರನಾಮ ಇತ್ಯಾದಿಗಳನ್ನು ಶ್ರವಣ ಮಾಡಿಕೊಂಡು ಆ ಕುಂಕುಮವನ್ನು ಎರಡು ಹುಬ್ಬುಗಳ ನಡುವೆ ಇಟ್ಕೊಂಡು ಒಂದು ನಗು ಮುಖದೊಂದಿಗೆ ನೀವು ವ್ಯವಹರಿಸಲಿಕ್ಕೆ ಮನೆಯಿಂದ ಹೊರಟಾಗ ಹಂಡ್ರೆಡ್ ಪರ್ಸೆಂಟ್ ಜನ ನಿಮ್ಮ ಹತ್ರ ಆಕರ್ಷಿತರಾಗ್ತಾರೆ. ಜಗಳ ಮಾಡಕ್ಕೆ ಬಂದವರು ಕೂಡ ಜಗಳ ಮಾಡಲ್ಲ ನಿಮ್ಮ ಹತ್ರ. ಅರ್ಥ ಆಯ್ತಲ್ವಾ? ಇದಕ್ಕೆ ಇನ್ನೊಂದು ವಿಶೇಷವಾದ ಪರಿಹಾರ ನಾವು ಮಾಡ್ತಾ ಇದ್ವಿ. ನಾನು ಕೊಡ್ತಾರಂತ ವಿಶೇಷ ಪರಿಹಾರ ಏನಪ್ಪಾ ಅಂದ್ರೆ, ವೀಕ್ಷಕರೇ, ಜೂನ್ ಹನ್ನೊಂದನೇ ತಾರೀಕು ಬುಧವಾರ ವಟಪೂರ್ಣಿಮಾ ಅಂತ ಹುಣ್ಣಿಮೆ ಅವತ್ತು. ಸೊ ಅದ್ಭುತವಾದಂತಹ ದಿವಸ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ತ್ರೈಲೋಕ್ಯ ಮೋಹನಕರ ಗಣಪತಿ. ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಮಾಡಿ ನಿಮಗೆ ವಿಶೇಷವಾದಂತಹ ಒಂದು ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಈ ಹಿಂದೆನೂ ಒಂದ್ಸಲ ಕೊಟ್ಟಿದ್ವಿ ಈ ಒರಿಜಿನಲ್ ತ್ರಿಶಕ್ತಿ ಉಂಗುರ ಅಂತ. ಇದನ್ನ ನಿಮಗೆ ಸ್ಕ್ರೀನ್ ಮೇಲೆ ಕಾಣಬಹುದು. ಈ ವಿಶೇಷವಾದಂತಹ ತ್ರಿಶಕ್ತಿ ಉಂಗುರದಲ್ಲಿ ಮೂರು ವಿಶೇಷವಾದ ದ್ರವ್ಯಗಳಿದೆ. ಅದರಲ್ಲಿ ಒಂದು ಒಂದು ರುದ್ರಾಕ್ಷಿ, ಇನ್ನೊಂದು ಒಂದು ಶಂಖ, ಒರಿಜಿನಲ್ ಚಿಕ್ಕ ಶಂಖ ಅದು, ಇನ್ನೊಂದು ಒಂದು ಸಾಸಿವೆ ಕಾಳಷ್ಟು ಪಾದರಸ. ಇದು ಮೂರರ ಕಾಂಬಿನೇಷನ್ನು ಅದ್ಭುತವಾದಂತಹ ಫಲವನ್ನು ಈ ಹಿಂದೆ ಹೋದ ವರ್ಷ ನಾವು ಕೂಡ ಕೊಟ್ಟಿದ್ವಿ ಇದನ್ನ. ಈ ಒಂದು ಉಂಗುರದ ಒಂದು ಏನು ಶಕ್ತಿಯನ್ನು ಭಾಳಷ್ಟು ಜನ ನೋಡಿದ್ದಾರೆ, ಭಾಳಷ್ಟು ಜನ ಫೋನ್ ಮಾಡಿ ಕೇಳಿದ್ದಾರೆ. ಒಬ್ಬರಂತೂ ಹುಡುಕೊಂಡು ಇಲ್ಲಿಗೆ ಬಂದಿದ್ದಾರೆ, thanks ಹೇಳಿ ಹೋಗಿ ಬಂದಿದ್ದಾರೆ, ಟ್ರೈನ್ ಹತ್ಕೊಂಡು ಬಂದು ಇಲ್ಲಿ ಬಂದು thanks ಹೇಳ್ಬಿಟ್ಟು ಹೋಗಿದ್ದಾರೆ. ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡಿದೆ ಗುರುಳೆ ಅಂತ ಹೇಳ್ಬಿಟ್ಟು. ಸೊ ಅಷ್ಟು ಅದ್ಭುತವಾದ ರಿಂಗ್ ಹೋದ ವರ್ಷ ಕೊಟ್ಟಿದ್ವಿ. ಈ ವರ್ಷ ಮತ್ತೆ ಪುನಃ ಅದನ್ನು ಜೂನ್ ಹನ್ನೊಂದನೇ ತಾರೀಕು ಬುಧವಾರ ಹುಣ್ಣಿಮೆಯ ದಿವಸ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಅದರಲ್ಲಿ ಈ ತ್ರಿಶಕ್ತಿ ಉಂಗುರವನ್ನು ಎನರ್ಜೈಸ್ ಮಾಡಿ ಕೊಡ್ತೇವೆ. ಬರೀ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಅಷ್ಟೇ ಅಲ್ಲ, ಕಾರ್ತವೀರ್ಯಾರ್ಜುನ ಹೋಮ ಅಂದರೆ ಕಳೆದುಕೊಂಡದನ್ನು ಮರಳಿ ಪಡೆದುಕೊಳ್ಳಲಿಕ್ಕೆ ಕಾರ್ತವೀರ್ಯಾರ್ಜುನ ಮಂತ್ರ ಅಂತ ಇದೆ. ಸೊ ಆ ವಿಶೇಷವಾದ ಕಾರ್ತವೀರ್ಯಾರ್ಜುನ ಮಂತ್ರ ಹೋ ಒಂದಲೂ ಸಹ ಹೋಮವನ್ನು ಮಾಡಿ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ನವಗ್ರಹ ಶಾಂತಿ ಹೋಮ, ಹಲವಾರು ಹೋಮಗಳಿದೆ. ಆ ಎಲ್ಲ ಹೋಮಗಳು ಸ್ಕ್ರೀನ್ ಮೇಲೆ ಸ್ಕ್ರೀನಿಂಗಲ್ಲಿ ಕಾಣ್ತಾ ಇರ್ತದೆ. ಈ ಎಲ್ಲ ಹೋಮಗಳು ವಿಶೇಷವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಈ ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರೂ ಸಹ ಈ ತ್ರಿಶಕ್ತಿ ಉಂಗುರವನ್ನು ಧಾರಣೆ ಮಾಡ್ಕೊಳ್ಬಹುದು. ಇದಕ್ಕೆ ಇಂತಹದ್ದೇ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಬೇಕು ಅಂತಿಲ್ಲ, ನಿಮ್ಮ ಶರೀರದಲ್ಲಿ ಇರಬೇಕಷ್ಟೇ ಇದು, ಆಯ್ತಾ? ನಿಮ್ಮ ಶರೀರದಲ್ಲಿ ಇದಿರಬೇಕು ಅಂತಂದಾಗ ಇದರಲ್ಲಿ ಮೂರು ವಿಶೇಷವಾದಂತಹ ದ್ರವ್ಯಗಳಿದೆ. ಒಂದು ಶಂಖು, ಒಂದು ಸು ಒಂದು ರುದ್ರಾಕ್ಷಿ ಹಾಗೂ ಒಂದು ಪಾದರಸ, ಚಿಕ್ಕದು ಸಾಸಿವೆ ಕಾಳಷ್ಟು. ಅದು ಮೂರನ್ನ ಸಂಯೋಗ ಮಾಡಿ ನಾವು ವಿಶೇಷವಾದಂಥ ಶಕ್ತಿಯನ್ನು ಅದರಲ್ಲಿ ತುಂಬತಕ್ಕಂಥದ್ದು. ಅದರಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಹಾಗೂ ಕಾರ್ತವೀರ್ಯಾರ್ಜುನ ಹೋಮ, ಅದ್ರ ಬಗ್ಗೆನೂ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೇನೆ ನಾನು. ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ ಹಾಗೂ ಇದರಲ್ಲಿ ಸ್ಪಷ್ಟವಾಗಿ ಈ ಉಂಗುರವನ್ನು ನೀವು ಇದರಲ್ಲಿ ನೋಡಿದ್ರೆ ಒಳಗಡೆ ನಿಮಗೆ ಆ ಗಣಪತಿಯ ಸಹ ಕಾಣಬಹುದು. ಇದರಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಆ ಗಣಪತಿಯು ಸಹ ಇದರೊಳಗಡೆ ಇದ್ದಾನೆ, ಕಾರ್ವಿಂಗ್ಸ್ ಇದೆ ಇದರಲ್ಲಿ. ಸೊ ಇಂತಹ ಅದ್ಭುತವಾದಂತಹ ಒಂದು ಉಂಗುರವನ್ನು ಪ್ರತಿಯೊಬ್ಬರಿಗೂ ಸಂಕಲ್ಪ ಸೇವೆ ಮಾಡೋರು ಕೊಡ್ತಾ ಇದ್ದೇವೆ. ನೀವು ಸಂಕಲ್ಪ ಸೇವೆಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ವಾಟ್ಸಪ್ ಮಾಡ್ಕೊಂಡ್ರಾಯ್ತು. ಲೈವಲ್ಲಿ ನಾನೇ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲ ಹೋಮ ಲೈವ್ ನೋಡ್ತೀರಾ. ಪ್ರಸಾದ ಸ್ವರೂಪ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಜೊತೆಗೆ ಈ ಒಂದು ವಿಶೇಷವಾದಂತಹ ತ್ರಿಶಕ್ತಿ ಉಂಗುರವನ್ನು ಕಳಿಸ್ಕೊಡ್ತಾ ಇದ್ದೇವೆ ನಿಮಗೆ. ಸೊ ಈ ಉಂಗುರವನ್ನು ನೀವು ಧಾರಣೆ ಮಾಡ್ಕೊಂಡು, ಯಾಕೆಂದರೆ ನಾನು ಈ ಹಿಂದೆ ಸಿಂಪಲ್ ಪರಿಹಾರಗಳನ್ನು ಸಹ ಹೇಳಿದಾಗ ಹೇಳಿದೆ, ನಾನ್ ವೆಜ್ ತಿನ್ನುವಂಥದ್ದಿರ್ಬೋದು, ಮೈಲಿಗೆ ಅಂಥದ್ದಿರಬಹುದು, ಅಥವಾ ಬೇರೆ ಬೇರೆ ಸಂದರ್ಭಗಳಲ್ಲಿ ಹೊರಗಡೆ ಓಡಾಡ್ತಕ್ಕಂಥದ್ದಿರ್ಬೋದು, ನಿಮಗೆ ಕಷ್ಟ ಆಗ್ಬೋದು. ಆದರೆ ಈ ಒಂದು ಉಂಗುರ ಧಾರಣೆ ಮಾಡಿದಾಗ ನಿಮಗೆ ಆ ಒಂದು ರೂಲ್ಸನ್ನು ಫಾಲೋ ಮಾಡ್ಲಿಕ್ಕೆ ಸಮಸ್ಯೆ ಆಗೋದಿಲ್ಲ, ಗೊತ್ತಲ್ವಾ? ಸೊ ಯಾವುದೇ ರೀತಿಯ ಈಗ ನಾನ್ ವೆಜ್ ತಿಂತೆ ತಿಂದಾಗ ಸಿಂಪಲಾಗಿ ತೆಗೆದ ಉಂಗುರನ ಜೇಬಲ್ಲಿ ಇಟ್ಕೊಂಡ ನಿಮ್ದೇನು ಆಹಾರ ವ್ಯವಸ್ಥೆ ಮುಗಿಸ್ಕೊಂಡ ಕೈ ತೊಳ್ಕೊಂಡ ಆಮೇಲೆ ತೆಗೆದು ಹಾಕ್ಕೋಬೋದು, ಏನೂ ತೊಂದರೆ ಇಲ್ಲ. ಅಥವಾ ಬೇರೆ ಏನೋ ಮೈಲಿಗೆ ತೆಗೆದು ಪರ್ಸಲ್ಲಿ ಇಟ್ಕೊಂಡು ಮತ್ತೆ ವಾಪಸ್ ತಗೊಂಡ್ಬಂದು ಸೀದಾ ಹಾಕೊಂಡ್ಬಿಡ್ಬೋದು. ನೀವು ವ್ಯವಹಾರಗಳು ಮಾಡ್ಲಿಕ್ಕೆ ಹೋಗ್ ಅಂದರೆ ನಿಮ್ದು ಯಾವುದೋ ಬಿಸ್ನೆಸ್ ಮೀಟಿಂಗ್ಸ್ ಹೋಗ್ತದೆ, ಏನೋ ಒಂದು ವ್ಯವಹಾರಗಳಾಗಬೇಕು, ಯಾವುದೋ ದೊಡ್ಡ ದೊಡ್ಡ ಜನರು ಮೀಟ್ ಮಾಡಬೇಕು, ಯಾವುದೋ ಸಾಲಗಳು ಸ್ಯಾಂಕ್ಷನ್ ಆಗಬೇಕು, ಯಾವುದೋ ಒಂದು ಡೀಲ್ ಸ್ಯಾಂಕ್ಷನ್ ಆಗಬೇಕು, ಯಾವುದೋ ಒಂದು ಜಾಬ್ ಆಗಬೇಕು, ಇಂಟರ್ವ್ಯೂ ಆಗಬೇಕು, ಅಥವಾ ಜಾಬಲ್ಲೇ ಆಗಲೇ ಕೆಲಸ ಮಾಡ್ತಿದ್ರೆ ಅಲ್ಲೊಂದು ಸ್ವಲ್ಪ ಜನಾಕರ್ಷಣೆ ಬೇಕು, ಅಥವಾ ದಾಂಪತ್ಯ ಸಮಸ್ಯೆ ಏನೇ ಇದ್ರೂ ಒಂದು ಆ ಜನಾಕರ್ಷಣೆ ನಿಮ್ಮಲ್ಲಾಗಲಿಕ್ಕೆ ತ್ರಿಶಕ್ತಿ ಉಂಗುರ ತುಂಬ ತುಂಬ ಹೆಲ್ಪ್ಫುಲ್. ಈಗ ಆಲ್ರೆಡಿ ಸಕ್ಸಸ್ಫುಲ್ ಆಗಿ ಆಗಿದೆ, ಬಹಳಷ್ಟು ಜನ ಕೊಟ್ಟಿದ್ದೀವಿ. ಬಟ್ ಒಂದು ವರ್ಷ ಅಂದರೆ ಹೋದ ವರ್ಷ ಕೊಟ್ಟಿರ್ತಕ್ಕಂಥದ್ದು ಪವರ್ ಎಲ್ಲ ಡೌನ್ ಆಗಿರ್ತದೆ. ಸೊ ಹೋದ ವರ್ಷ ತಗೊಂಡವ್ರಿಗಂತೂ ಹೇಳಬೇಕಾಗಿಲ್ಲ, ಪವರ್ ಡೌನ್ ಆಗಿರ್ತದೆ ಹೋದ ವರ್ಷ ತಗೊಂಡಿದ್ದೆಲ್ಲ. ಸೊ ಮತ್ತೆ ಪುನಃ ಸಂಕಲ್ಪ ಸೇವೆ ಕೊಟ್ಟು ಮತ್ತೆ ಪುನಃ ನೀವು ತೆಗೆದುಕೊಳ್ಬಹುದು. ಹೊಸದಾಗಿ ಇನ್ನೂ ಗೊತ್ತಿಲ್ಲ ಇದ್ರ ಬಗ್ಗೆ ಅನ್ನುವಂಥವ್ರಿಗೂ ಹೇಳ್ತೇನೆ, ಬಹಳಷ್ಟು ಅದ್ಭುತವಾದಂಥ ಶಕ್ತಿ ಇರುವ ತ್ರಿಶಕ್ತಿ ಉಂಗುರ ಇದು. ಸೊ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲ ಹೋಮ್ಗಳನ್ನು ಲೈವ್ ನೋಡ್ತೀರಾ, ಪ್ರಸಾದ ನಿಮಗೆ ನಾವು ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ. ಪ್ರತಿಯೊಬ್ಬರು ಈ ತ್ರಿಶಕ್ತಿ ಉಂಗುರವನ್ನು ಧಾರಣೆ ಮಾಡ್ಕೊಳ್ಳಿ. ಎಲ್ಲ ಲೋಕಾಕರ್ಷಣೀಯವಾಗಿ ಎಲ್ಲರೂ ನಿಮ್ಮ ಹತ್ರ ಆಕರ್ಷಿತರಾಗಿರಲಿ, ತುಂಬ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಿಂದ ನೀವಿರುವಂತಾಗಲಿ ಅನ್ನುವಂಥದ್ದು ನನ್ನ ಒಂದು ಪ್ರಯತ್ನ. ಇದನ್ನು ಖಂಡಿತವಾಗಿ ಒಳ್ಳೆಯದಾಗಲಿ. ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗೋ ಥರ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ವಕ್ರತುಂಡೈಕದಂಷ್ಟ್ರಾಯ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹಾ. ಓಂ ವಕ್ರತುಂಡೈಕದಂಷ್ಟ್ರಾಯ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹಾ. ಓಂ ವಕ್ರತುಂಡೈಕದಂಷ್ಟ್ರಾಯ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹಾ.